ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Bhavya Gowda ಅವರ ವಿಚಾರ ಬಗ್ಗೆ ಕ್ಲಾರಿಟಿ ಕೊಡಿ ಅಂತ ಹೇಳಿ ಸಾಕಷ್ಟು ಜನ ಇನ್ನೂ ಸಹ ಮೆಸೇಜ್ ಮಾಡ್ತಾನೆ ಇದ್ದೀರಾ. ನಿನ್ನೆ ತಾನೇ ಆ ವಿಚಾರದ ಬಗ್ಗೆ ಕ್ಲಿಯರ್ ಆಗಿ ನಾನು ಕ್ಲಾರಿಟಿಯನ್ನ ಕೊಟ್ಟಿದ್ದೆ ಇದೆ. ಆದ್ರೂ ಸಹ ಸಾಕಷ್ಟು ಜನ ಇನ್ನೂ ಮೆಸೇಜ್ ಮಾಡ್ತಾನೆ ಇದ್ದೀರಾ, ಸ್ವಲ್ಪ ಕ್ಲಿಯರ್ ಆಗಿ ಹೇಳಿ, ಫಸ್ಟ್ ಇಂದ ಎಂಡ್ ವರ್ಗೂ ಏನೇನಾಯ್ತು ಇದೆಲ್ಲವನ್ನ ಸಹ ನೀಟಾಗಿ ಹೇಳಿ ಎಕ್ಸ್ಪ್ಲೈನ್ ಮಾಡಿ ಅಂತ ಹೇಳಿ ಒಂದಷ್ಟು ಜನ ಕಮೆಂಟ್ಸ್ ಹಾಕಿದ್ದೀರಾ, ಒಂದಷ್ಟು ಜನ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಕೂಡ ಮಾಡಿದ್ದೀರಾ. ಸೊ ಮೊದಲಿನಿಂದ ಕೊನೆಯವರೆಗೂ ಲೈಕ್ ಭವ್ಯ ಗೌಡ ಅವರು ರೀಲ್ಸ್ ಮಾಡೋವಾಗಿಂದ ಹಿಡಿದು ಇವಾಗ ಸದ್ಯಕ್ಕೆ ಭವ್ಯ ಗೌಡ ಅವರು ಈ ಪರಿಸ್ಥಿತಿಗೆ ಬರೋದಕ್ಕೆ ಏನ್ ಕಾರಣ, ಅವ್ರು ಏನೇನೆಲ್ಲ ಮಿಸ್ಟೇಕ್ಸ್ ಮಾಡಿದ್ದಾರೆ ಅನ್ನೋದನ್ನ ಹೇಳ್ತೀನಿ. ಅಂಡ್ ಭವ್ಯ ಗೌಡ ಅವ್ರು ಏನ್ ಮಾಡಬಾರ್ದಾಗಿತ್ತು ಅಂತಾನು ಸಹ ಹೇಳ್ತೀನಿ. ಹಾಗೆ ಕಲರ್ಸ್ ಕನ್ನಡದವರು ಒಂದು ಹುಡುಗಿ ವಿಚಾರವಾಗಿ ಲೈಕ್ ಬೇರೆ ಚಾನಲ್ ಅಲ್ಲಿ ಹೋಗಿ ಈ ರೀತಿ ಬೆಳೀತಿದ್ದಾರೆ ಅಂತ ಅಂದಾಗ ಅದನ್ನ ಸ್ಟಾಪ್ ಮಾಡೋದಕ್ಕೆ ಈ ರೀತಿಯಾದಂತಹ ಲೈಕ್ ಲೀಗಲ್ ಕಾಂಪ್ಲಿಕೇಶನ್ ಆಗುವಂತಹ ಒಂದು ಸಿಚುಯೇಷನ್ ಅನ್ನ ಏನಕ್ಕೆ ತಂದಿಟ್ರು ಭವ್ಯ ಅವರ ಲೈಫಲ್ಲಿ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಲಿಕ್ಕೆ ಮರಿಬೇಡಿ. ಎಸ್ ಫ್ರೆಂಡ್ಸ್, ಭವ್ಯ ಗೌಡ ಅವರು ಮೊದಲಿಗೆ ಒಂದು ರೀಲ್ಸ್ ಮಾಡ್ಕೊಂಡು ಇದ್ದಂತಹ ನಾರ್ಮಲ್ ಹುಡುಗಿ ಅಂತಾನೆ ಹೇಳ್ಬೋದು. ಈ ರೇಂಜ್ಗೆ ಫ್ಯಾನ್ಸ್ ನ ಸಂಪಾದನೆ ಮಾಡ್ತೀನಿ, ನಾನು ಈ ರೇಂಜ್ಗೆ ಬೆಳಿತೀನಿ ಅಂತ ಖಂಡಿತವಾಗ್ಲೂ ಭವ್ಯ ಗೌಡ ಅವರು ಸಹ ಅನ್ಕೊಂಡಿರಲ್ಲ. ಜಸ್ಟ್ ಏನೋ ಟಿಕ್ ಟಾಕ್ ಅನ್ನೋದು ಒಂದು ಬಂದಿತ್ತು, ಟಿಕ್ ಟಾಕ್ ಮಾಡ್ಕೊಂಡು ಅದಾದ ನಂತರ ಡಬ್ ಸ್ಮ್ಯಾಶ್ ಈ ರೀತಿ ಏನೇನೋ ರೀಲ್ಸ್ ಗಳನ್ನ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಫೇಮಸ್ ಆಗ್ತಾರೆ. ಫೇಮಸ್ ಆದಂತಹ ಭವ್ಯ ಗೌಡ ಅವರು ಲೈಕ್ ಆ ಟೈಮ್ಗೆ ಸೀರಿಯಲ್ಗೆ ಎಂಟ್ರಿ ಕೊಟ್ಟಂತಹ ಮೊದಲನೇ ನಟಿ ಅಂತಾನೆ ಹೇಳ್ಬೋದು. ಲೈಕ್ ಜಸ್ಟ್ ರೀಲ್ಸ್ ಗಳನ್ನ ಮಾಡ್ಕೊಂಡು ಸೀರಿಯಲ್ಗೆ ಸೆಲೆಕ್ಟ್ ಆದಂತಹ ಒಂದು ಹುಡುಗಿ ಅಂತಂದ್ರೆ ಲೈಕ್ ಮೊದಲನೇ ಹುಡುಗಿ ಅಂತಾನೆ ಹೇಳ್ಬೋದು, ಅದು ಭವ್ಯ ಗೌಡ ಅವರೇ ಆಗಿರ್ತಾರೆ. ಅಂಡ್ ಅವರು ಗೀತಾ ಸೀರಿಯಲ್ ಮೂಲಕ ಕಲರ್ಸ್ ಕನ್ನಡಕ್ಕೆ ಎಂಟ್ರಿಯನ್ನ ಕೊಡ್ತಾರೆ. ಅಂಡ್ ಆ ಸೀರಿಯಲ್ ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಸೀರಿಯಲ್ ಓಡ್ದಷ್ಟು ದಿವಸಾನು ಕೂಡ ಟಿ ಆರ್ ಪಿ ನಲ್ಲಿ ಟಾಪ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ ಕೂಡ ತಪ್ಪಾಗೋದಿಲ್ಲ. ಎಲ್ಲೋ ಒಂದ್ ಎರಡು ಸತಿ ಕೆಳಗಡೆ ಮೇಲೆ ಆಗಿರ್ಬೋದಷ್ಟೇ, ಬಟ್ ಒಂದ್ ಒಳ್ಳೆ ಆಡಿಯನ್ಸ್ ಬೇಸ್ನೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಿತ್ತು ಲೈಕ್ ಗೀತಾ ಸೀರಿಯಲ್ ಎಂಡ್ ಆಗೋವರೆಗೂ. ಸೊ ಈ ರೀತಿ ಭವ್ಯ ಗೌಡ ಅವರು ಗೀತಾ ಅನ್ನೋ ಪಾತ್ರದಿಂದ ತುಂಬಾನೇ ಗುರುತಿಸ್ಕೊಂಡ್ರು ಅಂತ ಹೇಳ್ಬೋದು. ಇದಾದ ನಂತರ ತೆಲುಗು ಇಂಡಸ್ಟ್ರಿನಲ್ಲೂ ಕೂಡ ತುಂಬಾನೇ ನೇಮ್ ಅಂಡ್ ಫೇಮ್ ನ ಸಂಪಾದನೆ ಮಾಡಿದ್ರು. ಅದ್ರಲ್ಲೂ ಸಹ ತೆಲುಗುನಲ್ಲಿ ಒಂದು ಸೀರಿಯಲ್ ಮಾಡಿದ್ದಾರೆ, ಅಲ್ಲೂ ಸಹ ಒಂದು ಹಿಟ್ ಪೇರ್ ಅನ್ನ ತೆಲುಗು ಆಡಿಯನ್ಸ್ ಕೂಡ ಇಷ್ಟಪಟ್ಟಿದ್ರು. ಲೈಕ್ ಗೀತಾ ಅವ್ರಿಗೆ ಯಾರು ಪೇರ್ ಆಗಿ ಮಾಡಿದ್ರು ನೋಡಿ ಅವರ ಒಂದು ಸೀರಿಯಲ್ ಅಲ್ಲಿ, ಆ ಒಂದು ಪೇರ್ನು ಕೂಡ ತುಂಬಾನೇ ಇಷ್ಟಪಟ್ಟಿದ್ರು ತೆಲುಗು ಆಡಿಯನ್ಸ್. ಸೊ ಈ ರೀತಿ ಕನ್ನಡದಲ್ಲೂ ಸಹ ಜನಗಳಿಗೆ ತುಂಬಾನೇ ಇಷ್ಟ ಆಗಿದ್ರು, ತುಂಬಾ ನೇಮ್ ಫೇಮ್ ಅನ್ನ ಸಂಪಾದನೆ ಮಾಡ್ಕೊಂಡಿದ್ರು. ಅದೇ ರೀತಿ ತೆಲುಗುನಲ್ಲೂ ಕೂಡ ಒಂದೊಳ್ಳೆ ನೇಮ್ ಅಂಡ್ ಫೇಮ್ ನ ಸಂಪಾದನೆ ಮಾಡ್ಕೊಂಡು ಒಂದು ಡೀಸೆಂಟ್ ಫ್ಯಾನ್ ಬೇಸ್ ನ ಮೇಂಟೈನ್ ಮಾಡ್ಕೊಂಡೇ ಹೋಗ್ತಿದ್ರು. ಸೀರಿಯಲ್ ಅಲ್ಲಿ ಚಾನ್ಸ್ ಸಿಕ್ತು ಅಂದಿದ ತಕ್ಷಣ ಅವರು ಸೋಷಿಯಲ್ ಮೀಡಿಯಾನ ಬಿಟ್ಟಿರ್ಲಿಲ್ಲ. ಲೈಕ್ ಯೂಟ್ಯೂಬ್ ಅಲ್ಲಿ ವ್ಲಾಗ್ಸ್ ಗಳನ್ನ ಮಾಡಿ ಮಾಡಿ ಅಪ್ಲೋಡ್ ಮಾಡ್ತಾನೆ ಇರ್ತಿದ್ರು. ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಅಥವಾ ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಆಗಿರ್ಬೋದು, ಅವರು ಅವರ ಒಂದು ಕನೆಕ್ಷನ್ ಅನ್ನ ಆಡಿಯನ್ಸ್ ಜೊತೆ ಬಿಟ್ಕೊಟ್ಟೇ ಇರ್ಲಿಲ್ಲ. ಅವರ ಫ್ಯಾನ್ಸ್ ಗಳಿಗೆ ಏನ್ ಇಷ್ಟ ಆಗುತ್ತೋ ಅದನ್ನ ಮಾಡ್ಕೊಂಡೇ ಬರ್ತಿದ್ರು. ಲೈಕ್ ಅವರ ಫ್ಯಾನ್ಸ್ ಕೇಳಿದಾಗೆ ವಿಡಿಯೋಸ್ ಗಳನ್ನ ಮಾಡಿ ಅಪ್ಲೋಡ್ ಮಾಡೋದು, ಫೋಟೋಸ್ ಗಳನ್ನ ಪೋಸ್ಟ್ ಮಾಡೋದು, ಈ ರೀತಿ ಎಲ್ಲ ಮಾಡ್ಕೊಂಡು ಜನಗಳ ಜೊತೆ ಒಂದು ಒಳ್ಳೆ ಕನೆಕ್ಷನ್ ಅನ್ನ ಮೇಂಟೈನ್ ಮಾಡ್ಕೊಂಡು ಬರ್ತಿದ್ರು ಅಂತಾನೆ ಹೇಳ್ಬೋದು ಭವ್ಯ ಗೌಡ ಅವರು.
ಈ ರೀತಿ ಇದ್ದಂತಹ ಭವ್ಯ ಗೌಡ ಅವ್ರಿಗೆ ಕಲರ್ಸ್ ಕನ್ನಡ ಚಾನಲ್ ಇಂದ ಮತ್ತೊಂದು ದೊಡ್ಡ ಆಫರ್ ಬರುತ್ತೆ. ಲೈಕ್ ಬಿಗ್ ಬಾಸ್ ಅನ್ನುವಂತಹ ಒಂದು ಶೋಗೆ ನೀವು ಕಂಟೆಸ್ಟೆಂಟ್ ಆಗಿ ಬರಬೇಕು ಅಂತ ಹೇಳಿ ಒಂದು ಆಫರ್ ಬರುತ್ತೆ. ಅಂಡ್ ಈ ಒಂದು ಶೋ ಪ್ರತಿಯೊಂದು ಆರ್ಟಿಸ್ಟ್ ಗಳಿಗೂ ಕೂಡ ಒಂದು ಕನಸಿನ ಶೋ ಅಂತಾನೆ ಆಗಿರುತ್ತೆ. ಲೈಕ್ ಒಂದ್ ದಿವಸ ಹೋಗಿ ಬಿಗ್ ಬಾಸ್ ಮನೇಲಿ ಇದ್ದು ಬರ್ಬೇಕು ಅಂತ ಹೇಳಿ ಕಾಯೋರೆ ಎಷ್ಟೋ ಜನ ಇರ್ತಾರೆ. ಸೊ ಅಂತ ಆಫರ್ ಭವ್ಯ ಗೌಡ ಅವ್ರಿಗೆ ಸಿಕ್ಕಿದಾಗ ಅವ್ರು ಖಂಡಿತವಾಗ್ಲೂ ಒಪ್ಕೊಂಡು ನಾನು ಬರ್ತೀನಿ ಅಂತ ಹೇಳಿ ಬಿಗ್ ಬಾಸ್ ಮನೆಗೆ ಬಂದು ಕಂಟೆಸ್ಟೆಂಟ್ ಆಗಿ ಅವ್ರನ್ನ ಅವರು ತುಂಬಾ ಚೆನ್ನಾಗಿ ಪ್ರೂವ್ ಮಾಡ್ಕೊಂಡ್ರು ಅಂತಾನೆ ಹೇಳ್ಬೋದು. ಲೈಕ್ ಅಲ್ಲಿದ್ದಂತಹ ಅಷ್ಟು ಜನಗಳು ಕಂಟೆಸ್ಟೆಂಟ್ ಕಂಟೆಸ್ಟೆಂಟ್ ಗಳಿಗೆ ಕಂಪೇರ್ ಮಾಡಿದ್ರೆ ಭವ್ಯ ಗೌಡ ಅವರೇ ತುಂಬಾ ಚಿಕ್ಕ ವಯಸ್ಸಿನವರಾಗಿದ್ರು. ಆದ್ರೂ ಸಹ ಫಿನಾಲೆ ತನಕ ಬಂದ್ರು. ಅಂಡ್ ಟಾಸ್ಕ್ ಗಳು ಆಡೋದ್ರಲ್ಲೂ ಸಹ ಟಾಸ್ಕ್ ಕ್ವೀನ್ ಅಂತಾನೆ ಹೆಸರನ್ನ ಪಡೆದುಕೊಂಡಿದ್ರು ಭವ್ಯ ಗೌಡ ಅವರು. ಒಂದಷ್ಟು ನೆಗೆಟಿವಿಟಿ ಕೂಡ ಸ್ಪ್ರೆಡ್ ಆಗಿತ್ತು ಭವ್ಯ ಗೌಡ ಅವ್ರು ನಡ್ಕೊಂತಿದ್ದ ರೀತಿಗಾಗಿರ್ಬೋದು ಅಥವಾ ಅವರು ತ್ರಿವಿಕ್ರಮ್ ಅವ್ರ ಜೊತೆನೇ ಇರ್ತಿದ್ದಕ್ಕಾಗಿರ್ಬೋದು, ಒಂದಷ್ಟು ನೆಗೆಟಿವಿಟಿ ಅನ್ನೋದು ಕೂಡ ಸ್ಪ್ರೆಡ್ ಆಗಿತ್ತು. ಅಂಡ್ ಒಂದಷ್ಟು ಪಾಸಿಟಿವಿಟಿ ಅನ್ನೋದು ಕೂಡ ಸ್ಪ್ರೆಡ್ ಆಗಿತ್ತು. ಲೈಕ್ ಪಾಸಿಟಿವ್ ಆಗಿ ಇವ್ರನ್ನ ಇಷ್ಟಪಡುವಂತಹ ಫ್ಯಾನ್ಸ್ ಒಂದ್ ಕಡೆ ಇದ್ರು, ನೆಗೆಟಿವ್ ಆಗಿ ಇವ್ರನ್ನ ಇಷ್ಟಪಡುವಂತಹ ಫ್ಯಾನ್ಸ್ ಗಳು ಕೂಡ ಒಂದ್ ಕಡೆ ಇದ್ರು. ಸೊ ಹಾಗೋ ಹೀಗೋ ಹೇಗೋ ಏನೋ ಮಾಡಿ ಒಟ್ನಲ್ಲಿ ಬಿಗ್ ಬಾಸ್ ಅಲ್ಲಿ ಫಿನಾಲೆ ತನಕ ಬಂದ್ರು. ಫಿನಾಲೆ ತನಕ ಬರೋ ಅಷ್ಟರಲ್ಲಿ ಇವರ ಫ್ಯಾನ್ ಬೇಸ್ ಡಬಲ್ ಅಲ್ಲ ತ್ರಿಬಲ್ ಆಗೋಗಿತ್ತು ಅಂತಾನೆ ಹೇಳ್ಬೋದು. ಆ ರೇಂಜ್ಗೆ ಜನಗಳು ಇವ್ರನ್ನ ಇಷ್ಟಪಡೋದಕ್ಕೂ ಸ್ಟಾರ್ಟ್ ಮಾಡಿದ್ರು. ಹಾಗೆ ಒಂದಷ್ಟು ಗುಂಪುಗಳು, ಒಂದಷ್ಟು ಗುಂಪಿನ ಜನರು ಇವ್ರನ್ನ ಹೇಟ್ ಮಾಡೋದಕ್ಕೂ ಸಹ ಸ್ಟಾರ್ಟ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಸೊ ಈ ರೀತಿ ಇದ್ದಂತಹ ಭವ್ಯ ಅವ್ರಿಗೆ ಹೊರಗಡೆ ಬಂದ ಮೇಲೆ ಈ ಕ್ರೇಜ್ ಅನ್ನ ನೋಡಿ ತುಂಬಾನೇ ಖುಷಿ ಪಟ್ಟಿದ್ರು. ಅಂಡ್ ಆ ಕ್ರೇಜ್ ಇವಾಗ್ಲೂ ಸಹ ಕಂಟಿನ್ಯೂ ಆಗ್ತಾ ಹೋಗಿದೆ. ಬಿಗ್ ಬಾಸ್ ಮುಗ್ದು ಆಲ್ಮೋಸ್ಟ್ ಬಿಗ್ ಬಾಸ್ ಮುಗ್ದು ಆಲ್ಮೋಸ್ಟ್ ಐದ್ ತಿಂಗಳಾಗ್ತಾ ಬಂದಿದೆ. ಆದ್ರೂ ಸಹ ಭವ್ಯ ಗೌಡ ಅವ್ರಿಗೆ ಇರುವಂತಹ ಕ್ರೇಜ್ ಇನ್ನೂ ಸಹ ಕಡಿಮೆ ಆಗಿಲ್ಲ. ಅಂಡ್ ಈ ಒಂದು ಕ್ರೇಜ್ ಇಂದಾನೆ ಭವ್ಯ ಗೌಡ ಅವ್ರಿಗೆ ಕರ್ಣ ಸೀರಿಯಲ್ ಅಲ್ಲಿ ಚಾನ್ಸ್ ಸಿಕ್ತು ಅಂತ ಹೇಳ್ಬೋದು. ಕರ್ಣ ಸೀರಿಯಲ್ ಅವಾಗ ತಾನೇ ಒಂದು ಪ್ರೋಮೋನ ರಿಲೀಸ್ ಮಾಡಿದ್ರು. ಕಿರಣ್ ರಾಜ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡುವಂತಹ ಒಂದು ಪ್ರೋಮೋನ ರಿಲೀಸ್ ಮಾಡಿರ್ತಾರೆ. ಸೊ ಆ ಪ್ರೋಮೋ ಸಿಕ್ಕಾಪಟ್ಟೆ ಹಿಟ್ ಆಗಿರುತ್ತೆ. ಅಂಡ್ ಭವ್ಯ ಅವರು ಕೂಡ ಮನೆಯಲ್ಲಿ ಕುತ್ಕೊಂಡು ಮಾತಾಡಿರ್ತಾರೆ. ಲೈಕ್ ಇತ್ತೀ ಇತ್ತೀಚಿನ ದಿನಗಳಲ್ಲಿ ತುಂಬಾ ಪ್ರಾಮಿಸಿಂಗ್ ಆಗಿ ಕಾಣಿಸ್ತಿರುವಂತಹ ಪ್ರೋಮೋ ಅಂದ್ರೆ ಇದೆ. ಇದ್ರಲ್ಲಿ ಯಾರಪ್ಪ ಹೀರೋಯಿನ್ ಆಗಿ ಕಾಣಿಸ್ಕೊಳ್ತಿರೋದು ಅಂತ ಹೇಳಿ ಅವರು ಕೂಡ ಮನೇಲಿ ಕುತ್ಕೊಂಡು ಡಿಸ್ಕಸ್ ಮಾಡಿದ್ರಂತೆ. ಭವ್ಯ ಗೌಡ ಅವರು ಅವ್ರ ಅಮ್ಮನ ಜೊತೆ ಆಗಿರ್ಬೋದು, ಅವ್ರ ಅಕ್ಕ ಜೊತೆ ಆಗಿರ್ಬೋದು, ಈ ರೀತಿ ಡಿಸ್ಕಷನ್ ನಡೆಸಿದ್ರಂತೆ. ಬಟ್ ಸಾಕಷ್ಟು ಜನ ಆ ಪ್ರೋಮೋನ ಬಿಟ್ಟಾಗ ಭವ್ಯ ಗೌಡ ಅವರೇ ಹೀರೋಯಿನ್ ಆಗಿ ಬರ್ಬೇಕು ಅಂತ ಹೇಳಿ ಮ್ಯಾನಿಫೆಸ್ಟ್ ಮಾಡಿದ್ರು. ಲೈಕ್ ತುಂಬಾ ಜನ ಕಮೆಂಟ್ಸ್ ಗಳು ಆಗ್ತಿದ್ದಿದ್ದು ಅದೇ, ಭವ್ಯ ಗೌಡ ಅವ್ರು ಹೀರೋಯಿನ್ ಆಗಿ ಬರ್ಬೇಕು ಈ ಸೀರಿಯಲ್. ಕಿರಣ್ ರಾಜ್ ಅವ್ರಿಗೆ ಭವ್ಯ ಗೌಡ ಅವರೇ ಹೀರೋಯಿನ್ ಆಗಿ ಬರ್ಬೇಕು ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ ಗಳನ್ನ ಮಾಡ್ತಾರೆ. ಅಂಡ್ ಆ ವಿಡಿಯೋ ಸಿಕ್ಸ್ ಮಿಲಿಯನ್ ವ್ಯೂಸ್ ವರ್ಗೂ ಹೋಗುತ್ತೆ. ಅಂಡ್ ಕಮೆಂಟ್ಸ್ ಗಳು ಅಷ್ಟೇ ಆಲ್ಮೋಸ್ಟ್ ಐದ್ ಸಾವಿರ ಕಮೆಂಟ್ಸ್ ವರ್ಗೂ ಇರುತ್ತೆ. ಐದ್ ಸಾವಿರದಲ್ಲಿ ಹತ್ತತ್ರ ಎರಡೂವರೆ ಸಾವಿರದಿಂದ ಮೂರ್ ಸಾವಿರದ ಕಮೆಂಟ್ಸ್ ಭವ್ಯ ಅವ್ರ ಬಗ್ಗೆನೇ ಇರ್ತಿತ್ತು ಅಂತಾನೆ ಹೇಳ್ಬೋದು. ಲೈಕ್ ಈ ರೀತಿ ಇಷ್ಟು ಜನ ಕಮೆಂಟ್ಸ್ ಗಳನ್ನ ಮಾಡ್ತಾರೆ. ಅಂಡ್ ಸಾಕಷ್ಟು ಜನ ಕೇಳ್ತಿರ್ತಾರೆ ಭವ್ಯ ಅವ್ರ ಹೀರೋಯಿನ್ ಅಂತ ಹೇಳಿ. ಅವಾಗ ಕಿರಣ್ ರಾಜ್ ಅವರು ಕೂಡ ಆ ಕಮೆಂಟ್ಸ್ ಗಳಿಗೆ ರಿಪ್ಲೈ ಅನ್ನ ಕೊಟ್ಟಿರ್ತಾರೆ. ಲೈಕ್ ಭವ್ಯ ಅವರು ಈ ಸೀರಿಯಲ್ ನ ಹೀರೋಯಿನ್ ಅಲ್ಲ, ನಾವು ಹೊಸ ಫೇಸ್ ಅನ್ನ ಇಂಟ್ರೊಡ್ಯೂಸ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ ಅಂತ ಹೇಳಿ ಕಿರಣ್ ರಾಜ್ ಅವರು ಕೂಡ ಇದ್ರ ಬಗ್ಗೆ ಕ್ಲಾರಿಟಿಯನ್ನ ಕೊಟ್ಟಿರ್ತಾರೆ. ಬಟ್ ಅಲ್ಲಿ ಬಂದಂತಹ ಕಮೆಂಟ್ಸ್ ಗಳಿಗೋಸ್ಕರ ಸೀರಿಯಲ್ ಟೀಮ್ ಅವ್ರು ಏನ್ ಮಾಡ್ತಾರೆ, ಜನಗಳ ಇಚ್ಛೆ ಅಂತೆ ಆಗ್ಲಿ ಅಂತ ಹೇಳಿ ಭವ್ಯ ಗೌಡ ಅವ್ರನ್ನ ಈ ಒಂದು ಸೀರಿಯಲ್ಗೆ ಹೀರೋಯಿನ್ ಆಗಿ ಕರ್ತರಲು ಪ್ರಯತ್ನ ಮಾಡ್ತಾರೆ. ಆಗ ಭವ್ಯ ಗೌಡ ಅವ್ರಿಗೆ ಮತ್ತೆ ಒಂದು ಕಾಲ್ ಬರುತ್ತೆ, ಲೈಕ್ ಜೀ ಕನ್ನಡ ಟೀಮ್ ಇಂದ ಆಗಿರ್ಬೋದು ಅಥವಾ ಕರ್ಣ ಸೀರಿಯಲ್ ಟೀಮ್ ಇಂದ ಆಗಿರ್ಬೋದು, ಭವ್ಯ ಗೌಡ ಅವ್ರಿಗೆ ಒಂದು ಕಾಲ್ ಬರುತ್ತೆ. ಲೈಕ್ ನಮ್ಮ ಕರ್ಣ ಸೀರಿಯಲ್ಗೆ ಹೀರೋಯಿನ್ ಆಗಿ ಬರೋದಕ್ಕೆ ನಿಮ್ಗೆ ಒಪ್ಪಿಗೆ ಇದೆಯಾ ಅಂತ ಹೇಳಿ ಭವ್ಯ ಗೌಡ ಅವ್ರಿಗೆ ಒಂದು ಕಾಲ್ ಬರುತ್ತೆ. ಕಾಲ್ ಬಂದಾಗ ಭವ್ಯ ಗೌಡ ಅವರು ಕೂಡ ಥಿಂಕ್ ಮಾಡ್ತಾರೆ, ಅವ್ರ ಅಮ್ಮ ಅಕ್ಕ ಹತ್ರ ಎಲ್ಲರ ಹತ್ರನೂ ಡಿಸ್ಕಸ್ ಕೂಡ ಮಾಡ್ತಾರೆ. ಡಿಸ್ಕಸ್ ಮಾಡಿ ನಂತರ ಈ ಒಂದು ಪ್ರಾಜೆಕ್ಟ್ಗೆ ಅವರು ಓಕೆನ ಹೇಳಿ ಶೂಟಿಂಗ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಶೂಟಿಂಗ್ ಸ್ಟಾರ್ಟ್ ಆಗಿ ಸೆಕೆಂಡ್ ಪ್ರೋಮೋ ಕೂಡ ಬರುತ್ತೆ. ಅಂಡ್ ಸೆಕೆಂಡ್ ಪ್ರೋಮೋ ಬಂದಾಗ ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಸಾಕಷ್ಟು ಜನ ಭವ್ಯ ಗೌಡ ಅವ್ರನ್ನ ಹಾಕೊಂಡಿದ್ದೀರಾ, ಭವ್ಯ ಗೌಡ ಅವ್ರನ್ನ ಹಾಕೊಂಡ್ರೆ ಸೀರಿಯಲ್ ಓಡೋದೇ ಇಲ್ಲ ಅಂತ ಹೇಳಿ, ಭವ್ಯ ಗೌಡ ಅವ್ರು ಇದ್ರೆ ಸೀರಿಯಲೇ ನೋಡಲ್ಲ ಅಂತ ಹೇಳಿ ಸಾಕಷ್ಟು ಜನ ಲೈಕ್ ಅವ್ರನ್ನ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡುವಂತಹ ಒಂದಷ್ಟು ಗುಂಪಿತ್ತಲ್ವಾ, ಅವರೆಲ್ಲ ಸ್ಟಾರ್ಟ್ ಮಾಡ್ತಾರೆ. ಅವರೆಲ್ಲರೂ ಕೂಡ ಸ್ಟಾರ್ಟ್ ಮಾಡ್ತಾರೆ ಲೈಕ್ ಭವ್ಯ ಗೌಡ ಅವ್ರ ಸೀರಿಯಲ್ ನ ನಾವು ನೋಡೋದಿಲ್ಲ ಅಂತ ಹೇಳಿ ಒಂದು ಕ್ಯಾಂಪೇನ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಬಟ್ ಆದ್ರೂ ಕೂಡ ಆ ಒಂದು ಸೆಕೆಂಡ್ ಪ್ರೋಮೋ ಕೂಡ ಸಿಕ್ಕಾಪಟ್ಟೆನೆ ಹಿಟ್ ಆಯ್ತು. ಅಂಡ್ ಭವ್ಯ ಗೌಡ ಅವ್ರನ್ನ ತುಂಬಾ ಒಳ್ಳೆ ರೀತಿನಲ್ಲಿ ಅಕ್ಸೆಪ್ಟ್ ಮಾಡ್ಕೊಂಡ್ರು ಸಾಕಷ್ಟು ಜನ ಅಂತ ಹೇಳ್ಬೋದು. ಅಂಡ್ ನೆಕ್ಸ್ಟ್ ಇದೆಲ್ಲ ಆದ ನಂತರ ನೆಕ್ಸ್ಟ್ ಆ ಒಂದು ಸೀರಿಯಲ್ಗೆ ಇನ್ನೊಂದು ಹೀರೋಯಿನ್ ಇದ್ದಾರೆ ಅನ್ನೋದು ಒಂದು ಗೊತ್ತಾಗುತ್ತೆ. ಲೈಕ್ ನಮ್ರತಾ ಗೌಡ ಅವರು ಕೂಡ ಈ ಒಂದು ಸೀರಿಯಲ್ಗೆ ಹೀರೋಯಿನ್ ಅನ್ನೋದು ಗೊತ್ತಾಗುತ್ತೆ ಒಂದ್ ಸ್ವಲ್ಪ ದಿವಸ ಆದ್ಮೇಲೆ. ನಂತರ ಈ ಸೀರಿಯಲ್ ಯಾವುದು ಲೈಕ್ ಯಾವೊಂದು ಸೀರಿಯಲ್ ನ ರಿಮಿಕ್ಕು ಅದೆಲ್ಲವೂ ಕೂಡ ಸರ್ಚ್ ಮಾಡೋದಕ್ಕೆ ಶುರು ಮಾಡ್ತಾರೆ ಜನಗಳು. ಹಿಂದಿಯಲ್ಲಿ ಬರುವಂತಹ ರಾಜ್ ಬೇಟ ಸೀರಿಯಲ್ ಇದು ಅಂತ ಗೊತ್ತಾದಾಗ ಆ ಸ್ಟೋರಿನೂ ಕೂಡ ನೋಡ್ತಾರೆ ಸಾಕಷ್ಟು ಜನ. ಲೈಕ್ ಭವ್ಯ ಗೌಡ ಅವರು ಈ ಸೀರಿಯಲ್ ಅಲ್ಲಿ ಫಸ್ಟ್ ಹೀರೋಯಿನ್ ಆಗಿರ್ತಾರ ಅಥವಾ ಸೆಕೆಂಡ್ ಹೀರೋಯಿನ್ ಆಗಿರ್ತಾರ ಅಂತ ತಿಳ್ಕೊಬೇಕು ಅಂತ ಹೇಳಿನೇ ಆ ಒಂದು ಹಿಂದಿ ಸೀರಿಯಲ್ ನ ನೋಡೋದಕ್ಕೆ ಶುರು ಮಾಡ್ತಾರೆ. ನೋಡೋದಕ್ಕೆ ಶುರು ಮಾಡಿದಾಗ ಗೊತ್ತಾಗೋದೇನು ಅಂತಂದ್ರೆ ಲೈಕ್ ಕರ್ಣನಿಗೆ ಜೋಡಿಯಾಗಿ ನಿತ್ಯ ಅವ್ರು ಇರ್ತಾರೆ. ಅಂದ್ರೆ ನಮ್ರತಾ ಗೌಡ ಅವರು ಕರ್ಣನ ಜೋಡಿ ಆಗ್ತಾರೆ. ಬಟ್ ನಿಧಿ ನಿಧಿ ಪಾತ್ರನ ಮಾಡ್ತಿರುವಂತಹ ಭವ್ಯ ಅವರು ಕಿರಣ್ ರಾಜ್ ಅವ್ರಿಗೆ ಜೋಡಿ ಆಗೋಲ್ಲ ಅನ್ನೋದು ಗೊತ್ತಾಗುತ್ತೆ. ಸೊ ಭವ್ಯ ಗೌಡ ಅವರು ಈ ಸೀರಿಯಲ್ ಅಲ್ಲಿ ನೆಗೆಟಿವ್ ಆಗಿ ಕಾಣಿಸ್ಕೊಳ್ತಾರೆ ಅನ್ನೋದು ಒಂದು ತಲೆನಲ್ಲಿ ಕುತ್ಕೊಳ್ಳುತ್ತೆ. ನೆಗೆಟಿವ್ ಆಗಿ ಕಾಣಿಸ್ಕೊಳ್ತಿದ್ದಾರೆ ಅಂತ ಅಂದಿದ ತಕ್ಷಣ ಅವ್ರ ಫ್ಯಾನ್ಸ್ ಗಳಿಗೆ ಲೈಕ್ ಎಲ್ಲಾ ಫ್ಯಾನ್ಸ್ ಅಂತ ಹೇಳೋದಿಕ್ಕಾಗಲ್ಲ, ಒಂದಷ್ಟು ಜನ ಫ್ಯಾನ್ಸ್ ಗಳಿಗೆ ಇಷ್ಟ ಆಗೋದಿಲ್ಲ. ನಮ್ಮ ಭವ್ಯ ಗೌಡ ಅವ್ರನ್ನ ನಾವು ಹೀರೋಯಿನ್ ಆಗಿನೇ ನೋಡ್ಬೇಕು, ನೆಗೆಟಿವ್ ಪಾತ್ರದಲ್ಲಿ ನೋಡೋದಕ್ಕೆ ನಮ್ಗೆ ಇಷ್ಟ ಇಲ್ಲ ಅಂತ ಹೇಳಿ ಮತ್ತೆ ಭವ್ಯ ಗೌಡ ಅವ್ರು ಈ ಸೀರಿಯಲ್ ನ ಬಿಡ್ಬೇಕು ಅಂತ ಹೇಳಿ ಒಂದಷ್ಟು ಜನ ಶುರು ಮಾಡ್ಕೊಳ್ತಾರೆ. ಬಟ್ ಸ್ವಲ್ಪ ದಿವಸ ಆದ್ಮೇಲೆ ಭವ್ಯ ಗೌಡ ಅವರ ಪಾತ್ರಕ್ಕೂ ತುಂಬಾನೇ ಪ್ರಾಮುಖ್ಯತೆ ಇದೆ ಅಂತ ಗೊತ್ತಾದ್ಮೇಲೆ, ಲೈಕ್ ಪಾಸಿಟಿವ್ ಆದ್ರೆ ಏನು ನೆಗೆಟಿವ್ ಆದ್ರೆ ಏನು, ಪಾತ್ರಕ್ಕೆ ಪ್ರಾಮುಖ್ಯತೆ ತುಂಬಾನೇ ಇದೆ ಅಂತ ಗೊತ್ತಾದ್ಮೇಲೆ ಆ ಒಂದು ರೋಲ್ ಅನ್ನು ಕೂಡ ಅಕ್ಸೆಪ್ಟ್ ಮಾಡ್ಕೋತಾರೆ. ಲೈಕ್ ಸೆಕೆಂಡ್ ಹೀರೋಯಿನ್ ಆದ್ರೂ ಪರವಾಗಿಲ್ಲ, ವಿಲನ್ ಆದ್ರೂ ಪರವಾಗಿಲ್ಲ, ನಮ್ಮ ಹೀರೋಯಿನ್ ನಾವು ನೋಡೋದಕ್ಕೆ ಹೀರೋಯಿನ್ ತರನೇ ಇಷ್ಟಪಡ್ತೀವಿ. ಅವ್ರು ಏನೇ ಆದ್ರೂ ಏನೇ ಪಾರ್ಟ್ ಮಾಡಿದ್ರು ನಮ್ಗೆ ಅವ್ರ ಹೀರೋಯಿನೇ, ನಾವು ಅವ್ರನ್ನ ನೋಡ್ತೀವಿ, ಅವ್ರು ಏನೇ ಮಾಡಿದ್ರು ನಾವು ನೋಡ್ತೀವಿ ಅಂತ ಹೇಳಿ ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಜನಗಳು. ಅಂಡ್ ಎಲ್ಲವೂ ಸಹ ಆಗುತ್ತೆ. ನಂತರ ಥರ್ಡ್ ಪ್ರೋಮೋ ಅಂದ್ರೆ ಫಸ್ಟ್ ಪ್ರೋಮೋ ಹಿಟ್ ಆಗಿರುತ್ತೆ, ಸೆಕೆಂಡ್ ಪ್ರೋಮೋನು ಸೂಪರ್ ಡೂಪರ್ ಹಿಟ್ ಆಗಿರುತ್ತೆ, ಥರ್ಡ್ ಪ್ರೋಮೋ ನಮ್ರತಾ ಗೌಡ ಅವರ ಪ್ರೋಮೋಗೆ ಕಾಯ್ತಾ ಇರ್ತಾರೆ. ಅವಾಗ ಚಾನಲ್ ಅಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಲೈಕ್ ಕರ್ಣ ಸೀರಿಯಲ್ ಸೋಮವಾರದಿಂದ ಶುರು ಆಗುತ್ತೆ ಅಂತ ಹೇಳಿ ಒಂದು ಅಡ್ವರ್ಟೈಸ್ಮೆಂಟ್ ಪ್ಲೇ ಆಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಜೀ ಕನ್ನಡದ ಅಫಿಷಿಯಲ್ ಪೇಜ್ಗಳಲ್ಲಿ ಅದನ್ನ ಅಪ್ಡೇಟ್ ಮಾಡ್ಕೋತಾರೆ. ಲೈಕ್ ನಮ್ರತಾ ಗೌಡ ಅವರು ಕೂಡ ಆ ಒಂದು ಪ್ರೋಮೋನಲ್ಲಿ ಇರ್ತಾರೆ. ಸೋಮವಾರ ರಾತ್ರಿ ಎಂಟು ಗಂಟೆಗೆ ಜೂನ್ ಹದಿನಾರನೇ ತಾರೀಕು ಕರ್ಣ ಸೀರಿಯಲ್ ನಿಮ್ ಮುಂದೆ ಇರುತ್ತೆ ಅಂತ ಹೇಳಿ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿರ್ತಾರೆ. ಸಾಕಷ್ಟು ಜನ ವೇಟ್ ಮಾಡ್ತಿರ್ತಾರೆ, ಇಡೀ ಕರ್ನಾಟಕನೇ ಅಂತ ಹೇಳ್ಬೋದು, ಅಷ್ಟು ಜನ ವೇಟ್ ಮಾಡ್ತಿರ್ತಾರೆ ಕರ್ಣ ಸೀರಿಯಲ್ ನೋಡ್ಬೇಕು ಅಂತ ಹೇಳಿ. ಬಟ್ ಕೊನೆಗೂ ಕರ್ಣ ಸೀರಿಯಲ್ ಸೋಮವಾರ ಪ್ರಸಾರ ಆಗೋದೇ ಇಲ್ಲ.
ಅಂಡ್ ನೆಕ್ಸ್ಟ್ ಡೇನೆ ಶುರು ಆಗುತ್ತೆ. ಲೈಕ್ ಭವ್ಯ ಗೌಡ ಅವರಿಂದಾನೇ ಈ ಒಂದು ಸೀರಿಯಲ್ ಸ್ಟಾಪ್ ಆಗಿದೆ, ಭವ್ಯ ಗೌಡ ಅವರು ಈ ಸೀರಿಯಲ್ ಅಲ್ಲಿ ಇರೋದಿಲ್ಲ, ಹೀರೋಯಿನ್ ಆಗಿ ತೆಗ್ದಾಕಿದಾರಂತೆ, ಅದಕ್ಕೋಸ್ಕರನೇ ಭವ್ಯ ಗೌಡ ಅವರು ಇದ್ದಂತಹ ಎಲ್ಲಾ ಪ್ರೋಮೋನು ಜೀ ಕನ್ನಡದವರು ಡಿಲೀಟ್ ಮಾಡಿದ್ದಾರೆ ಅಂತೆಲ್ಲ ಹೇಳಿ ಚರ್ಚೆಗಳು ಶುರು ಆಗುತ್ತೆ. ಬಟ್ ಒಂದ್ ದಿವಸ ಆದ್ಮೇಲೆ ಗೊತ್ತಾಗುತ್ತೆ ಲೈಕ್ ಆಪೋಸಿಟ್ ಚಾನಲ್ ಅಂದ್ರೆ ಕಲರ್ಸ್ ಕನ್ನಡದಿಂದ ಸ್ಟೇ ಆರ್ಡರ್ ಬಂದಿದೆ ಭವ್ಯ ಗೌಡ ಅವ್ರಿಗೆ. ಸೊ ಅದಕ್ಕೋಸ್ಕರ ಭವ್ಯ ಗೌಡ ಅವರು ಕಾಣಿಸ್ಕೋಬಾರ್ದು ಯಾವುದೇ ಸೀರಿಯಲ್ ಅಲ್ಲಿ ಸೀರಿಯಲ್ ಅಲ್ಲಿ ಕಾಣಿಸ್ಕೋಬಾರ್ದಾಗಿತ್ತು, ಬಟ್ ಕಾಣಿಸ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಆ ಸೀರಿಯಲ್ ನ ಪ್ರಸಾರ ಮಾಡೋದಕ್ಕೆ ಬಿಡ್ತಿಲ್ಲ ಅಂತ ಹೇಳಿ ಒಂದು ಸ್ಟೇ ಆರ್ಡರ್ ಬಂದಿದೆ ಅಂತ ಹೇಳಿ ಮಾಹಿತಿ ಸ್ಪ್ರೆಡ್ ಆಗುತ್ತೆ ಎಲ್ಲಾ ಕಡೆನೂ. ಎಸ್, ಇದು ಖಂಡಿತವಾಗ್ಲೂ ನಿಜ. ಭವ್ಯ ಗೌಡ ಅವರ ವಿರುದ್ಧ ಒಂದು ಸ್ಟೇ ಆರ್ಡರ್ ಖಂಡಿತವಾಗ್ಲೂ ಬಂದಿದೆ. ಯಾಕೆ ಅಂದ್ರೆ ಬಿಗ್ ಬಾಸ್ಗೆ ಹೋಗ್ಬೇಕಾದ್ರೆ ಒಂದು ಅಗ್ರಿಮೆಂಟ್ ಅನ್ನ ಮಾಡಿಸ್ಕೊಂಡಿರ್ತಾರೆ ಬಿಗ್ ಬಾಸ್ ಅಲ್ಲಿ. ಲೈಕ್ ಬಿಗ್ ಬಾಸ್ ಮುಗಿದ ನಂತರ ನಮ್ಮ ಚಾನಲ್ ಅಲ್ಲಿ ಒಂದ್ ಸೀರಿಯಲ್ ಮಾಡ್ಬೇಕು ಅಥವಾ ಒಂದ್ ಶೋ ಮಾಡ್ಬೇಕು, ಏನಾದ್ರೂ ಒಂದು ಮಾಡ್ಬೇಕು, ನಂತರನೇ ನೀವು ಬೇರೆ ಚಾನಲ್ಗೆ ಹೋಗಿ ವರ್ಕ್ ಮಾಡೋದಕ್ಕೆ ನಿಮ್ಗೆ ಅವಕಾಶ ಇರೋದು ಅಂತ ಹೇಳಿ ಒಂದು ಅಗ್ರಿಮೆಂಟ್ ಅನ್ನ ಮಾಡಿಸ್ಕೊಂಡಿರ್ತಾರೆ. ಸೊ ಈ ಅಗ್ರಿಮೆಂಟ್ಗೆ ಸೈನ್ ಹಾಕೋದು ಬಿಡೋದು ಇವ್ರ ಮೇಲೆನೆ ಇರುತ್ತೆ. ಲೈಕ್ ಮೋಕ್ಷಿತ್ ಅವರು ಈ ರೀತಿಯಾದಂತಹ ಅಗ್ರಿಮೆಂಟ್ಗೆ ಸೈನ್ ಹಾಕಿಲ್ಲ ಅಂತ ಹಾಕಿಲ್ಲ ಅನ್ನುವಂತಹ ಮಾಹಿತಿ ಕೂಡ ಇದೆ. ಅಂಡ್ ಐಶ್ವರ್ಯ ಅವರು ಕೂಡ ಸಾಕಷ್ಟು ಜನ ಅದೇ ಹೇಳ್ತಿರೋದು, ಐಶ್ವರ್ಯ ಅವರು ಈಗ ಸ್ಟಾರ್ ಸುವರ್ಣದಲ್ಲಿ ಯಾವ್ದೋ ಒಂದು ಸೀರಿಯಲ್ ಅಲ್ಲಿ ಮಾಡ್ತಿದ್ದಾರಂತೆ ಅಂತ ಸಾಕಷ್ಟು ಜನ ಕಮೆಂಟ್ಸ್ ಗಳೆಲ್ಲ ಹಾಕ್ತಿದ್ದೀರಾ. ಲೈಕ್ ಕಲರ್ಸ್ ಕನ್ನಡ ಮತ್ತೆ ಸ್ಟಾರ್ ಸುವರ್ಣ ಲೈಕ್ ಮರ್ಜ್ ಆಗುವಂತಹ ಚಾನ್ಸಸ್ ಇದೆ, ಅದಕ್ಕೋಸ್ಕರ ಅದು ಪ್ರಾಬ್ಲಮ್ ಆಗಿಲ್ಲ. ಬಟ್ ಭವ್ಯ ಗೌಡ ಅವ್ರು ಮಾಡ್ತಿರೋದು ಜೀ ಕನ್ನಡದಲ್ಲಿ. ಜೀ ಕನ್ನಡ ಮತ್ತೆ ಕಲರ್ಸ್ ಕನ್ನಡ ಯಾವತ್ತೂ ಕೂಡ ಮರ್ಜ್ ಆಗೋದಿಲ್ಲ, ಯಾವತ್ತೂ ಕೂಡ ಆಪೋಸಿಟ್ ಚಾನೆಲ್ಸ್ ಗಳವು. ಎರಡು ಚಾನೆಲ್ ಕೂಡ ನಂಬರ್ ಒನ್ ಪೊಸಿಷನ್ಗೆ ಒದ್ದಾಡ್ತಿರುವಂತಹ ಕಾಂಪಿಟೇಷನ್ ಹೆವಿ ಆಗಿ ಕೊಡ್ತಿರುವಂತಹ ಚಾನೆಲ್ಗಳು ಅಂತಾನೆ ಹೇಳ್ಬೋದು. ಸೊ ಇದೊಂಥರ ಯಾವ ರೀತಿ ಆಗೋಯ್ತು ಕಲರ್ಸ್ ಕನ್ನಡಕ್ಕೆ ಅಂತಂದ್ರೆ ಒಂದ್ ಸಿಂಪಲ್ ಎಕ್ಸಾಂಪಲ್ ಕೊಟ್ಟು ಹೇಳ್ಬಿಡ್ತೀವಿ ನೋಡಿ. ಲೈಕ್ ಎರಡ್ ಮನೆ ಇರುತ್ತೆ, ಎರಡ್ ಮನೆ ಮಧ್ಯೆ ಯಾವ್ದೋ ಒಂದ್ ಗಿಡ ಬರುತ್ತೆ. ಒಂದ್ ಮನೆಯವರು ಅದಕ್ಕೆ ಚೆನ್ನಾಗಿ ಗೊಬ್ಬರ ಹಾಕಿ ನೀರ್ ಹಾಕಿ ದೊಡ್ಡದಾಗಿ ಮರ ಮಾಡಿ ಅದ್ರಲ್ಲಿ ಹಣ್ಣು ಬಿಡಕ್ಕೆ ಶುರು ಆದ್ಮೇಲೆ ಇನ್ನೊಂದ್ ಮನೆಯವ್ರು ಬಂದು ಎರಡು ಮನೆಗೂ ಸೆಂಟ್ರಲ್ ಮರ ಇದೆ, ನನ್ಗೂ ಸಹ ಈ ಮರದಲ್ಲಿ ಶೇರ್ ಬೇಕು, ಸೊ ನಾನು ಕೂಡ ಹಣ್ಣು ತಿಂತೀನಿ ಅಂತ ಹೇಳಿ ಹಣ್ಣನ್ನು ಕಿತ್ಕೊಂಡು ಹೋದ್ರಂತೆ. ಸೊ ಆ ರೀತಿನೇ ಆಗಿರೋದು ಭವ್ಯ ಗೌಡ ಅವ್ರಿಗೆ. ಕಲರ್ಸ್ ಕನ್ನಡದವರು ಒಳ್ಳೆ ಆಪರ್ಚುನಿಟೀಸ್ ನ ಕೊಟ್ಟು ಭವ್ಯ ಗೌಡ ಅವ್ರನ್ನ ಬೆಳೆಸಿದ್ರು, ಜಿ ಕನ್ನಡದವರು ಬಂದು ಭವ್ಯ ಗೌಡ ಅವ್ರು ಹೊಡ್ಕೊಂಡು ಹೊಟ್ಟೋದ್ರು ಅಂತಾನೆ ಹೇಳ್ಬೋದು. ಸೊ ಇದರಿಂದ ಕಲರ್ಸ್ ಕನ್ನಡದವ್ರಿಗೆ ಸ್ವಲ್ಪ ಇರಿಟೇಟ್ ಆಯ್ತು ಅಂತಾನೆ ಹೇಳ್ಬೋದು. ಸೊ ಕಲರ್ಸ್ ಕನ್ನಡದವರು ಇವಾಗ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರುವಂತಹ ಮಾಹಿತಿ ಪ್ರಕಾರ ಕಲರ್ಸ್ ಕನ್ನಡದವರು ಭವ್ಯ ಗೌಡ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇದ್ರ ವಿಚಾರವಾಗಿ ಮಾತಾಡಿದ್ದಾರೆ. ಲೈಕ್ ಸಾಕಷ್ಟು ಜನ ಕಮೆಂಟ್ಸ್ ಹಾಕ್ತಿದ್ದಿದ್ದೆ, ಕಲರ್ಸ್ ಕನ್ನಡದವರು ಮೊದಲೇ ಪ್ರೋಮೋ ಬಂದಾಗ್ಲೇ ಈ ರೀತಿ ಮಾಡ್ಬೋದಾಗಿತ್ತಲ್ಲ, ಇನ್ನೇನ್ ಸೀರಿಯಲ್ ಸ್ಟಾರ್ಟ್ ಆಗಕ್ಕೆ ಎರಡು ದಿವಸ ಇದೆ ಅಂತಂದಾಗ ಈ ರೀತಿ ಸ್ಟೇ ಕೊಟ್ಟಿದ್ದು ತಪ್ಪು ಅಂತ ಸಾಕಷ್ಟು ಜನ ಹೇಳ್ತಿದ್ದಾರೆ. ಕಲರ್ಸ್ ಕನ್ನಡದವರು ಆಕ್ಚುಲ್ ಆಗಿ ಭವ್ಯ ಗೌಡ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಭವ್ಯ ಗೌಡ ಅವರೇ ಸ್ವತಃ ನಾನು ಕಾನೂನಿನ ಮುಖಾಂತರ ಉತ್ತರ ಕೊಡ್ತೀನಿ ಅಂತ ಹೇಳದ್ಮೇಲೆನೆ ಕಲರ್ಸ್ ಕನ್ನಡದವರು ಈ ರೀತಿ ಕೋರ್ಟ್ ಮೆಟ್ಲೇರಿರೋದು ಅನ್ನೋದು ಒಂದು ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಹರಿದಾಡ್ತಿದೆ. ಬಟ್ ಅದು ಎಷ್ಟರ ಮಟ್ಟಕ್ಕೆ ಸುಳ್ಳೋ ಸತ್ಯನೋ ಗೊತ್ತಿಲ್ಲ, ಬಟ್ ಈ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಸದ್ಯಕ್ಕೆ ಹರಿದಾಡ್ತಿದೆ. ಅಂಡ್ ಎಸ್, ಭವ್ಯ ಗೌಡ ಅವರು ಇದ್ದಂತಹ ಎಲ್ಲಾ ಪೋಸ್ಟ್ಗಳು ಡಿಲೀಟ್ ಆಗಿದೆ. ಭವ್ಯ ಗೌಡ ಅವರು ಸದ್ಯಕ್ಕೆ ಕರ್ಣ ಸೀರಿಯಲ್ ಅಲ್ಲಿ ಕಾಣಿಸ್ಕೊಳೋ ಹಾಗಿಲ್ಲ. ಅವರು ಬಿಗ್ ಬಾಸ್ ಮುಗಿದಾದ್ಮೇಲೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನ ಮಾಡ್ಬಿಟ್ಟಿದ್ರೆ ಅದ್ರಲ್ಲೂ ಕೂಡ ಅವ್ರಿಗೆ ಆಫರ್ ಇತ್ತು. ಸೊ ಆ ಶೋನ ಅವ್ರು ನಡ್ಸ್ಕೊಟ್ಬಿಟ್ಟಿದ್ರೆ ಅವ್ರಿಗೆ ಈ ಒಂದು ಸೀರಿಯಲ್ ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ಅಡ್ಡಿ ಆಗ್ತಿರ್ಲಿಲ್ಲೇನೋ. ಬಟ್ ಆ ಶೋನು ಕೂಡ ಅವರು ಮಾಡೋದಕ್ಕೆ ಒಪ್ಕೊಂಡಿರ್ಲಿಲ್ಲ.
And for example Namrata Gowda ಅವ್ರನ್ನ ನೋಡಿ, ಎರಡು ವರ್ಷಗಳ ಕಾಲ ಯಾವುದೇ ರೀತಿಯಾದಂತಹ ಸೀರಿಯಲ್ಸ್ ಗಳಲ್ಲಿ ಅವರು ಕಾಣಿಸ್ಕೊಂಡಿಲ್ಲ. ಚೈಲ್ಡ್ ಆರ್ಟಿಸ್ಟ್ ಅಂತಾನೆ ಹೇಳ್ಬೋದು ನಮ್ರತಾ ಗೌಡ ಅವರು. ಅಂತಹ ಆರ್ಟಿಸ್ಟ್, ಅಂತಹ ಕಲೆ ಇರುವಂತಹ ಆರ್ಟಿಸ್ಟ್ ಅವರೇ ಯಾವ ಒಂದು ಸೀರಿಯಲ್ ಅಲ್ಲೂ ಸಹ ಕಾಣಿಸ್ಕೊಂಡಿರ್ಲಿಲ್ಲ. ಲೈಕ್ ಎರಡು ವರ್ಷ ಹತ್ತತ್ರ ಆಯ್ತು ನಮ್ರತಾ ಗೌಡ ಅವರು ಸೀರಿಯಲ್ಗಳನ್ನ ಮಾಡಿ ಅಥವಾ ಶೋಗಳನ್ನ ಮಾಡಿ ಯಾವುದೇ ರೀತಿಯಾದಂತಹ ಶೋ ಸೀರಿಯಲ್ಸ್ ಗಳಲ್ಲಿ ಕಾಣಿಸ್ಕೊಂಡಿರ. ಇವಾಗ ಬಂದು ಮತ್ತೆ ಜೀ ಕನ್ನಡಕ್ಕೆ ಪಾದಾರ್ಪಣೆಯನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ನಮ್ರತಾ ಗೌಡ ಅವರು. ಆ ರೀತಿ ಭವ್ಯ ಗೌಡ ಅವರು ಸಹ ಸ್ವಲ್ಪ ದಿವಸ ಸುಮ್ಮನೆ ಇದ್ದು ಅಥವಾ ಚಾನಲ್ ಅವ್ರ ಜೊತೆ ಡಿಸ್ಕಸ್ ಮಾಡಿ ನಂತರ ಲೈಕ್ ಅವ್ರಿಗೇನು ಕಾಂಪನ್ಸೇಷನ್ ಕೊಡ್ಬೇಕು ಅದನ್ನೆಲ್ಲ ಕೊಟ್ಟು ನಂತರ ಈ ಸೀರಿಯಲ್ಗೆ ಅವರು ಬಂದು ಜಾಯಿನ್ ಆಗ್ಬೋದಾಗಿತ್ತು. ಅಥವಾ ಬೇರೆ ಆಪ್ಷನ್ಸು ಇತ್ತು ಭವ್ಯ ಗೌಡ ಅವ್ರಿಗೆ, ಲೈಕ್ ವೆಯ್ಟ್ ಮಾಡ್ಬೋದಾಗಿತ್ತು. ಈ ರೀತಿ ಎಲ್ಲ ಲೈಕ್ ಈ ಕರ್ಣ ಸೀರಿಯಲ್ ಟೀಮ್ ಜೊತೆನೆ ಡಿಸ್ಕಸ್ ಮಾಡಿ, ನಾನು ಈ ತರ ಅಗ್ರಿಮೆಂಟ್ ಆಗಿದೆ, ನಾನು ಏನ್ ಮಾಡ್ಲಿ ಅಂತೆಲ್ಲ ಕೇಳಿ ಡಿಸ್ಕಸ್ ಮಾಡಿ ನಂತರ ಅವ್ರು ಏನಾದ್ರೂ ಒಂದು ಸ್ಟೆಪ್ ಅನ್ನ ತಗೋಬೋದಾಗಿತ್ತು ಇದನ್ನ ಅವಾಯ್ಡ್ ಮಾಡೋದಕ್ಕೆ. ಬಟ್ ಭವ್ಯ ಗೌಡ ಅವರು ಕಾನೂನಿನ ಮುಖಾಂತರ ಉತ್ತರ ಕೊಡ್ತೀನಿ ಅಂತ ಹೇಳಿರೋದೇ ಟ್ರಿಗರ್ ಮಾಡಿರೋದು ಕಲರ್ಸ್ ಕನ್ನಡ ಚಾನಲ್ ಅವ್ರಿಗೆ. ಸೊ ಇದೇ ಕಾರಣಕ್ಕೆ ಇವಾಗ ಇಷ್ಟೆಲ್ಲ ಪ್ರಾಬ್ಲಮ್ಸ್ಗಳಾಗ್ತಿರೋದು. ಆ್ಯಂಡ್ ಸಾಕಷ್ಟು ಜನ ಕಮೆಂಟ್ಸ್ ಮಾಡ್ತಿರೋದು ಏನು ಅಂತಂದ್ರೆ, ಭವ್ಯ ಗೌಡ ಅವ್ರು ಈ ಸೀರಿಯಲ್ ಅಲ್ಲಿ ಕಾಣಿಸ್ಕೊಳೋದಿಲ್ವಾ ಅಂತ ಕೇಳಿನೂ ಕೂಡ ಪ್ರಶ್ನೆ ಮಾಡ್ತಿದ್ದೀರಾ ಸಾಕಷ್ಟು ಜನ. ಎಸ್, ಒಂದು ಸೀರಿಯಲ್ ಮಾಡಬೇಕು ಅಂತಂದ್ರೆ ತುಂಬಾನೇ ಖರ್ಚಾಗಿರುತ್ತೆ. ಲೈಕ್ ಸೀರಿಯಲ್ ಸ್ಟಾರ್ಟಿಂಗ್ ಅಲ್ಲಿ ಇನ್ವೆಸ್ಟ್ ಮಾಡ್ಬಿಟ್ರೆ ಕೊನೆವರೆಗೂ ನಡೆಯುತ್ತೆ ಅನ್ನೋ ರೀತಿ ಇರಲ್ಲ. ಡೈಲಿ ಇನ್ವೆಸ್ಟ್ ಮಾಡ್ಬೇಕಾಗುತ್ತೆ ಒಂದು ಸೀರಿಯಲ್ಗೋಸ್ಕರ. ಸೀರಿಯಲ್ ಮುಗಿಯೋವರೆಗೂ ಕೂಡ ಇನ್ವೆಸ್ಟ್ ಮಾಡ್ತಾನೆ ಇರ್ಬೇಕಾಗುತ್ತೆ ಪ್ರೊಡ್ಯೂಸರ್ಸ್ಗಳು. ಆ್ಯಂಡ್ ಡೈರೆಕ್ಟರ್ಸ್ಗೂ ಕೂಡ ತುಂಬಾನೇ ಕೆಲಸ ಇರುತ್ತೆ. ಆಲ್ಮೋಸ್ಟ್ ಒಂದು ಫಿಫ್ಟಿ ಎಪಿಸೋಡ್ ವರೆಗೂ ಶೂಟಿಂಗ್ ಅನ್ನ ಕಂಪ್ಲೀಟ್ ಮಾಡ್ಬಿಟ್ಟಿದ್ದಾರೆ ಇವಾಗ. ಬಟ್ ಆ ಒಂದು ಶೂಟ್ಸ್ನೆಲ್ಲವೂ ಸಹ ಯಾರಾದ್ರೂ ಹೊಸ ಹೀರೋಯಿನ್ ಹಾಕೊಂಡ್ರೆ ಮತ್ತೆ ರೀಶೂಟ್ ಮಾಡ್ಬೇಕಾಗತ್ತೆ. ಅದೆಲ್ಲವೂ ಕೂಡ ತುಂಬಾನೇ ಕಷ್ಟ ಮತ್ತೆ ಮಾಡೋದು. ಲೈಕ್ ತುಂಬಾನೇ ಖರ್ಚಾಗುತ್ತೆ, ಮತ್ತೆ ಡಬಲ್ ಡಬಲ್ ಖರ್ಚಾದಾಗ ಆಗುತ್ತೆ. ಸೊ ಮಾಡೋದು ಚೇಂಜ್ ಮಾಡೋದು ಡೌಟ್ ಅಂತ ಒಂದ್ ಕಡೆ ಅನ್ಸುತ್ತೆ. ಅಂಡ್ ಇನ್ನೊಂದ್ ಕಡೆ ಏನ್ ಅನ್ಸುತ್ತೆ ಅಂತಂದ್ರೆ ಲೈಕ್ ಆಲ್ಮೋಸ್ಟ್ ಒನ್ ಇಯರ್ ವರ್ಗು ಅಗ್ರಿಮೆಂಟ್ ಆಗೋಗಿರುತ್ತೆ ಒಬ್ಬೊಬ್ರಿಗೆ. ಸೊ ನಮ್ರತಾ ಗೌಡ ಅವ್ರದ್ದು ನೋಡಿದ್ರೆ ಎರಡು ವರ್ಷನೇ ಅವ್ರು ಯಾವ ಪ್ರಾಜೆಕ್ಟ್ ಅಲ್ಲೂ ಮಾಡಿಲ್ಲ. ಆ ರೀತಿ ಭವ್ಯ ಗೌಡ ಅವ್ರದ್ದು ಏನಾದ್ರು ಹತ್ತತ್ರ ಒಂದು ವರ್ಷ ಅಗ್ರಿಮೆಂಟ್ ಏನಾದ್ರು ಆಗಿತ್ತು ಅಂತಂದ್ರೆ ಆಲ್ಮೋಸ್ಟ್ ಒಂದು ಫೋರ್ ಟು ಫೈವ್ ಮಂತ್ಸ್ ಆಗಿದೆ ಅಷ್ಟೇ. ಇನ್ನು ಹತ್ತತ್ರ ಅವ್ರು ಸಿಕ್ಸ್ ಟು ಸೆವೆನ್ ಮಂತ್ಸ್ ವರೆಗೂ ವೇಟ್ ಮಾಡ್ಬೇಕಾಗುತ್ತೆ ಜೀ ಕನ್ನಡದವರು ಕರ್ಣ ಸೀರಿಯಲ್ ನ ಪೋಸ್ಟ್ ಮಾಡ್ಬೇಕು ಅಂತಂದ್ರೆ. ಸೊ ಅಷ್ಟು ದಿವಸ ವೇಟ್ ಮಾಡಿದ್ರು ಕೂಡ ತುಂಬಾನೇ ಲಾಸ್ ಆಗುತ್ತೆ. ಅದು ಕೂಡ ತುಂಬಾನೇ ದೊಡ್ಡ ಹೊಡೆತ ಬೀಳುತ್ತೆ ಅಂತಾನೆ ಹೇಳ್ಬೋದು ಜೀ ಕನ್ನಡಕ್ಕಾಗಿರ್ಬೋದು, ಕರ್ಣ ಸೀರಿಯಲ್ ಟೀಮ್ಗಾಗಿರ್ಬೋದು. ಸೊ ಗೊತ್ತಿಲ್ಲ, ಹೊಸ ಹೀರೋಯಿನ್ ಹಾಕೊಂಡು ಮತ್ತೆ ಭವ್ಯ ಗೌಡ ಅವರ ಪೋರ್ಷನ್ಸ್ನೆಲ್ಲ ಮತ್ತೆ ರೀಶೂಟ್ ಮಾಡಿಸಿ ಹೊಸ ಹೀರೋಯಿನ್ ನಮ್ಮ ಮುಂದೆ ತರ್ತಾರೋ ಅಥವಾ ಭವ್ಯ ಗೌಡ ಅವ್ರನ್ನೇ ಹಾಕೊಂಡು ಸೀರಿಯಲ್ ಮಾಡ್ತಾರೋ, ಲೈಕ್ ಇಲೀಗಲ್ ಕಾಂಪ್ಲಿ ಇಲೀಗಲ್ ಕಾಂಪ್ಲಿಕೇಶನ್ ಎಲ್ಲ ಮುಗಿಸ್ಕೊಂಡು ಲೈಕ್ ಕಲರ್ಸ್ ಕನ್ನಡದವ್ರಿಗೆ ಏನ್ ಕಾಂಪನ್ಸೇಷನ್ ಕೊಡಬೇಕು, ಯಾವ ರೀತಿ ಅವ್ರು ಏನ್ ಕೇಳ್ತಾರೋ ಅದನ್ನ ಕೊಟ್ಟು ಆ ರೀತಿ ಕಾಂಪನ್ಸೇಷನ್ ಏನಾದ್ರು ಕೊಟ್ಟು ಭವ್ಯ ಗೌಡ ಅವ್ರನ್ನ ಈ ಚಾನಲ್ ಅಲ್ಲೇ ಉಳಿಸ್ಕೊಳ್ತಾರೋ ಇಲ್ವೋ ನೋಡ್ಬೇಕು. ಈ ರೀತಿಯಾದಂತಹ ಆಪ್ಷನ್ಸ್ಗಳು ಇವೆ ಸದ್ಯಕ್ಕೆ ಜೀ ಕನ್ನಡದವ್ರಿಗಾಗಿರ್ಬೋದು, ಕರ್ಣ ಟೀಮ್ ಅವ್ರಿಗಾಗಿರ್ಬೋದು. ಸೊ ಇಂತಹ ಆಪ್ಷನ್ಸ್ ನಲ್ಲಿ ಅವ್ರು ಯಾವ್ದು ಚೂಸ್ ಮಾಡ್ತಾರೆ ಅಂತ ನಾವು ಮುಂದಿನ ದಿನಗಳಲ್ಲಿ ನೋಡ್ಬೇಕಾಗಿದೆ. ಸೊ ಸದ್ಯಕ್ಕೆ ಇಷ್ಟು ಭವ್ಯ ಗೌಡ ಅವ್ರ ಬಗ್ಗೆ ಇರುವಂತಹ ಅಪ್ಡೇಟ್ಸ್ ಗಳಾಗಿದೆ. ಕರ್ಣ ಸೀರಿಯಲ್ ಅಲ್ಲಿ ಕಾಣಿಸ್ತಾರೋ ಇಲ್ವೋ ಅನ್ನೋದನ್ನ ನಾವು ಮುಂದಿನ ದಿವಸಗಳಲ್ಲೇ ನೋಡ್ಬೇಕಾಗಿದೆ.
ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಹೋಪ್ ಎಲ್ರಿಗೂ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊಂತೀನಿ. ಆ್ಯಂಡ್ ಇವತ್ತಿನ ವಿಡಿಯೋನ ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಸಹ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋನ ನೋಡ್ತೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you all, take care, bye bye.